ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಈಸಿಯಾಗಿ ಪಾಲಕ್ ಪಕೋಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ನಾನು ಒಂದು seven to eight years back ನಾನು ಒಂದು ಕ್ಯಾಂಟೀನಲ್ಲಿ, ಅಂದರೆ ಹಾಸ್ಪಿಟಲ್ ಕ್ಯಾಂಟೀನಲ್ಲಿ ತಿಂದಿದ್ದೆ. ಸೊ ಆವಾಗ ತುಂಬ ಇಷ್ಟ ಆಗಿತ್ತು ನನಗೆ ಇದು ರೆಸಿಪಿ. ಪಾಲಕ್ನ ಹೀಗೂ ಮಾಡ್ಬೋದಾ ಅಂತ ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಆವಾಗ seven to eight years back. ಅದಾದಮೇಲೆ ನಾನು ಮನೇಲಿ ಯಾವಾಗಲೂ ಟ್ರೈ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ಬರುವಂಥ ಪಕೋಡ ಇದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಫಸ್ಟಿಗೆ ಒಂದು ಬೌಲ್ಗೆ ನಾನು ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಗೆ ರೈಸ್ ಫ್ಲೋರ್ ಒನ್ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಅರಿಶಿನ ಆದರೆ ಸಾಕು ಇದಕ್ಕೆ. ನಾನು ಸ್ವಲ್ಪ ಕ್ವಾಂಟಿಟಿಲಿ ನಾನಿಲ್ಲಿ ಮಾಡ್ತಾ ಇರೋದ್ರಿಂದ ನಾನೆಲ್ಲ ಕ್ವಾಂಟಿಟಿನ ಕಡಿಮೆ ತೊಗೊಂಡಿದ್ದೀನಿ. ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಇದಾದಮೇಲೆ ಸ್ವಲ್ಪ ಸೋಡಾ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ಇದನ್ನು. ಇದೆಲ್ಲ ಹಾಕಿ ಡ್ರೈ ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ನೀವು ಇದನ್ನು ಕಲಿಸ್ಬೇಕು. ಇದು ಯಾವ ರೀತಿ ಹದಕ್ಕಿರಬೇಕು ಅಂತಂದರೆ, ನಾವು ಮಾಮೂಲು ಪಕೋಡ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ನೀರಾಗಿ ಇದು ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೀವು ಮಾಮೂಲು ಪಕೋಡ ಮಾಡ್ತೀರಾ ಅಲ್ವಾ, ಅದಕ್ಕೆ ನಾವು ಗಟ್ಟಿ ಕಲಿಸ್ಕೋತೀವಿ. ಆ ರೀತಿ ಇದನ್ನು ಕಲಿಸ್ಕೋಬಾರ್ದು. ತುಂಬ ಕೋಟಿಂಗು ಆಗಬಾರ್ದು, ಪಾಲಕ್ಗೆ ಚೆನ್ನಾಗಿರಲ್ಲ. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ಸೊ ಇದು ಒಂದು ಸ್ವಲ್ಪನೂ ಗಂಟಿಲ್ಲದೆ ಥರ ಕಲಿಸ್ಕೋಬೇಕು. ಇದಾದಮೇಲೆ ನಾವೇನು ಪಾಲಕ್ನ ತೊಳೆದಿಟ್ಕೊಂಡಿರ್ತೀವಿ, ಚೆನ್ನಾಗಿ ತೊಳೆದಿಟ್ಕೊಂಡಿರೋವಂಥ ಪಾಲಕ್ ಒಂದೊಂದೇ ಎಲೆಯನ್ನು ಈ ರೀತಿ ಡಿಪ್ ಮಾಡಿಬಿಟ್ಟು ಚೆನ್ನಾಗಿ ಕಾದಿರುವಂಥ ಆಯಿಲ್ಗೆ ನಾನಿಲ್ಲಿ ಡೀಪ್ ಫ್ರೈ ಮಾಡೋಕ್ಕೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕಾದಿರಬೇಕು ಆಯಿಲು, ಬಟ್ ಇದು ತುಂಬ ಟೈಮ್ ತೊಗೊಳ್ಳೋದಿಲ್ಲ ನಿಮಗೆ, ಯಾಕಂದರೆ ನಾವು ತುಂಬ ಕೋಟಿಂಗ್ ಮಾಡಿಲ್ಲ ಪಾಲಕ್ಗೆ. ಇದು ತುಂಬ ಈಸಿಯಾಗಿ ಬೇಗ ಒಂದು ಟೂ ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಸೊ ಈ ರೀತಿ ಒಂದೊಂದಾಗಿ ನಾನಿಲ್ಲಿ ಹಾಕೋತಾ ಇದ್ದೀನಿ. ಸೊ ಇದೇ ರೀತಿ ಫ್ಲೋವಿಂಗ್ ಕನ್ಸಿಸ್ಟೆನ್ಸಿಯಲ್ಲೇ ಇರಬೇಕು. ತುಂಬ ನೀವು ದಪ್ಪವಾಗಿ ಗಟ್ಟಿ ಕಲಿಸ್ಕೊಂಡ್ರೆ ಪಾಲಕದ್ದು ಟೇಸ್ಟೇ ಹೊರಟೋಗುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ, ಮಾಮೂಲು ಬಜ್ಜಿ ತಿಂದೋರ್ ಥರ ಇರುತ್ತೆ. ಸೊ ಇದನ್ನು ತುಂಬ ಎಷ್ಟಾಗುತ್ತೋ ಅಷ್ಟು ತಿನ್ನಾಗಿ ಕೋಟಿಂಗ್ ಆಗೋ ಥರ ಇದನ್ನು ಹಿಟ್ಟನ್ನ ಕಲಿಸ್ಕೋಬೇಕು. ಪಾಲಕ್ನ ನೀವು ಚೆನ್ನಾಗಿ ತೊಳಿಬೇಕು, ಸಿಕ್ಕಾಪಟ್ಟೆ ಮಣ್ಣಿರುತ್ತೆ ಅದರಲ್ಲಿ. ಚೆನ್ನಾಗಿ ತೊಳೆದು ಚೆನ್ನಾಗಿ ಒಂದು ಒಳ್ಳೆ ಬಟ್ಟೆಯಿಂದ ಒರೆಸ್ಕೊಂಡು ಇಟ್ಕೊಳ್ಳಿ ಒಂದೊಂದೇ ಎಲೆನ. ಯಾಕಂತಂದರೆ ಅದರಲ್ಲಿ ನೀರಿನ ಅಂಶ ಇದ್ದರೆ ಇಲ್ಲಿ ಕೋಟಿಂಗು ತಿನ್ನಾಗಿದೆ, ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿದ್ಬಿಡುತ್ತೆ. ಸೊ ಇಷ್ಟಾದರೆ ಸಾಕು. ಇದು ಕ್ರಿಸ್ಪಿಯಾಗಿ ಆಗಿದೆ ಇವಾಗ. ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈವ್ನಿಂಗ್ ಟೈಮಲ್ಲಿ ಅಂದ್ಕರು ಟೀ ಜೊತೆ ಕಾಫಿ ಜೊತೆ ನೀವು ಆರಾಮಾಗಿ ತಿನ್ಬೋದು. ತುಂಬ ಆಯಿಲು ಏನು ಇದು ಅಬ್ಸರ್ವ್ ಮಾಡಲ್ಲ ಆ್ಯಕ್ಚುಲಿ. ಸೊ ಇಷ್ಟಾದರೆ ಸಾಕು ಇದು. ಇದಾದಮೇಲೆ ನಾನು ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಂಡು ಸರ್ವ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಟೊಮ್ಯಾಟೊ ಕೆಚಪ್ ಜೊತೆನೂ ತಿನ್ಬೋದು, ಇಲ್ಲ ಟೀ ಕಾಫಿ ಜೊತೆಗೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ. ಇದೊಂದು ಫೈವ್ ಮಿನಿಟ್ಸಲ್ಲೇ ಆಗುವಂಥ ರೆಸಿಪಿ. ಇದೇ ಥರ ಈಸಿ ರೆಸಿಪಿನ ನಾನು ತೊಗೊಂಡು ಬರ್ತಾನೆ ಇರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.
ಮುಂದಿನ ವಿಡಿಯೋದಲ್ಲೂ ಇದೇ ಥರ ಈಸಿ ರೆಸಿಪಿನ ಮಾಡಿ ತೋರಿಸ್ತೀನಿ. ಅಲ್ಲಿವರೆಗೂ take care all of you. Thank you.